ಗೂಳಿಹಟ್ಟಿ ಶೇಖರ್ಗೆ ತಾಕತ್ತಿದ್ದರೆ ನನ್ನ ಎದುರು ಬಂದು ಮಾತನಾಡಲಿ ಎಂದು ಹೊಸದುರ್ಗ ಶಾಸಕ ಬಿಜಿ ಗೋವಿಂದಪ್ಪ ಸವಾಲು ಹಾಕಿದ್ದಾರೆ. ಇನ್ನು ನಿನ್ನೆ ತಾನೇ ಹೊಸದುರ್ಗದ ಮಾಜಿ ಶಾಸಕ ಗೂಳಿಹಟ್ಟಿ ಡಿ ಶೇಖರ್ ಅವರು ಹಾಲಿ ಶಾಸಕ ಬಿಜಿ ಗೋವಿಂದಪ್ಪ ವಿರುದ್ಧ ಅಕ್ರಮ ಮರಳುಗಾರಿಕೆ ಬಗ್ಗೆ ಗಂಭೀರ ಆರೋಪ ಮಾಡಿದ್ದರು ಹಾಗೂ ಆಡಿಯೋ ಮೂಲಕ ಆರೋಪ ಮಾಡಿದ್ದು, ಇದಕ್ಕೆ ಚಿತ್ರದುರ್ಗದಲ್ಲಿ ಶಾಸಕ ಬಿಜಿ ಗೋವಿಂದಪ್ಪ ಅವರು ಪ್ರತಿಕ್ರಿಯಿಸಿ ಮಾತನಾಡಿದ್ದು, ಅಕ್ರಮ ದಂಧೆಗಳು ನಡೆಯುತ್ತಿದ್ದು ಅವರ ಕಾಲದಲ್ಲಿ, ನಮ್ಮ ಕಾಲದಲ್ಲಿ ಅಲ್ಲ. ಇನ್ನು ಇಸ್ಪೀಟ್ ಆಡುವವರಿಗೆ ಪ್ರೋತ್ಸಾಹ ಕೊಟ್ಟಿದ್ದರು. ಇನ್ನು ಅವರ ಕಾಲದಲ್ಲಿ ಮರಳನ್ನು ಹೊಡೆದಿದ್ದಾರೆ. ಎಲ್ಲ ಕೆಟ್ಟ ದಂಧೆಗಳು ಅವರ ಕಾಲದಲ್ಲಿ ನಡೆದಿದೆ. ಇನ್ನು ಕೆಸರಿನ ಮೇಲೆ ಕಲ್ಲು ಹಾಕಿ ಸಿಡಿಸಿಕೊಳ್ಳಲು ನಾನು ಹೋಗುವುದಿಲ್ಲ ಎಂದು ಬಿಜಿ ಗೋವಿಂದಪ್ಪ ಅವರು ಗೂಳಿಹಟ್ಟಿ ಡಿ ಶೇಖರ್ಗೆ ಟಾಂಗ್ ಕೊಟ್ಟಿದ್ದಾರೆ. ಇನ್ನು ಗೂಳಿಹಟ್ಟಿ ಶೇಖರ್ಗೆ ತಾಕತ್ತಿದ್ದರೆ ನನ್ನ ಎದುರು ಬಂದು ಮಾತನಾಡಲಿ ಎಂದು ಸವಾಲು ಹಾಕಿದ್ದಾರೆ. ಇನ್ನು ವಾಯ್ಸ್ ಬಿಡುವುದು ಯಾವ ಗಟ್ಟಿತನದ ಬೇಕಿದ್ದರೆ ಎದುರು ಬಂದು ಮಾತನಾಡಲಿ, ಉತ್ತರ ಕೊಡುತ್ತೇನೆ ಎಂದು ಹೇಳಿದ್ದು, ತಪ್ಪಿದ್ದರೆ ಕ್ಷಮೆ ಕೂಡ ಕೇಳುತ್ತೇನೆ. ಇನ್ನು ಅವರ ಕಾಲದಲ್ಲಿ ರಿಯಲ್ ಎಸ್ಟೇಟ್ಗೆ ಹೆಚ್ಚು ನಡೆದಿದೆ. ನಾನೇ 50 ಲಕ್ಷ ಹಣ ಕೊಟ್ಟಿದ್ದು, ಪುರಸಭೆ ಅಧ್ಯಕ್ಷರಿಗೆ ಹಣ ಕೊಟ್ಟಿದ್ದೇನೆ. ಇನ್ನು ಈ ತರಹದ ದಂಧೆ ನನ್ನ ಕಾಲದಲ್ಲಿ ಆಗಿಲ್ಲ, ಆಗಿದ್ದು ಅದನ್ನು ತೋರಿಸಿದರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡುತ್ತೇನೆ. ಇನ್ನು ಸ್ವಚ್ಛವಾಗಿ ಆಡಳಿತ ಮಾಡಿಕೊಂಡು ಬಂದಿದ್ದು, ತೆರೆ ಮರೆಗೆ ಮಾತನಾಡುವ ಬದಲು ಎದುರು ಬಂದು ಮಾತನಾಡಲಿ ಎಂದು ಶಾಸಕ ಬಿಜಿ ಗೋವಿಂದಪ್ಪ ಅವರು ಮಾಜಿ ಶಾಸಕ ಗೂಳಿಹಟ್ಟಿ ಡಿ ಶೇಖರ್ಗೆ ಟಾಂಗ್ ಕೊಟ್ಟಿದ್ದಾರೆ.
ತಕ್ಷಣ ಹೇಳ್ತೀನಿ ಬರ್ರಿ, 50 ಲಕ್ಷ ಕೊಟ್ಟಿದ್ದೇನೆ, ಎಲ್ಲಿ ಬೇಕಾದ್ರೆ ಹೇಳ್ತೀನಿ.
ಯಾರಿಗೆ ಕೊಟ್ಟಿದ್ರಿ?
ಪುರಸಭಾ ಅಧ್ಯಕ್ಷರಿಗೆ, ಅವ್ರ ಪಾರ್ಟಿಯರಲ್ಲಪ್ಪ. ಹೇಳ್ತೀನಿ, ಎದುರಿಗೆ ಹೇಳ್ತೀನಿ ಬರ್ರಿ. ಅದ್ರಾಗೇನು 50 ಲಕ್ಷ ಕೊಟ್ಟಿರೋದು ಗ್ಯಾರಂಟಿ, ಇಸ್ಕೊಂಡಿರೋದು ಗ್ಯಾರಂಟಿ, ತಿಂದಿರೋದು ಗ್ಯಾರಂಟಿ. ಪುರಸಭಾ ಅಧ್ಯಕ್ಷರು ಇಸ್ಕೊಂಡಿದ್ದಾರೆ, ಮಾಡಿಕೊಟ್ಟಿದ್ದಾರೆ. ಈ ಸ್ವತ್ತ ಕೊಟ್ಟವ್ರನ್ನೂ ಹೇಳಿಸ್ತೀನಿ, ಇಸ್ಕೊಂಡಿರೋರ್ನು ಹೇಳಿಸ್ತೀನಿ.
ಯಾವಾಗ ಕೊಟ್ಟಿದ್ದೆ ಸರ್?
ಆ ಕಾಲದಾಗ, ಅವ್ರ ಅಧಿಕಾರದ ಕಾಲದಾಗ.
ಅವ್ರ ಅದಕ್ಕೆ
ನಮ್ದು ಯಾವ್ದಾರು ಒಂದಿದ್ರೆ ಹೇಳಿ, ನಮ್ದು ಯಾವ್ದು ಕೊಡೋದು ತಪ್ಪು ಅಂತಂದ್ರೆ 25 ಕೋಟಿ ಬಂಡವಾಳ ಹಾಕಿ ಕೆಲಸ
ತಾವು ಕೂಡ ಒಬ್ಬ ಶಾಸಕರಾಗಿ, ಮಾಜಿ ಶಾಸಕರಾಗಿ ಕೊಡೋದು ತಪ್ಪಲ್ಲ ಸರ್ ಅದು.
ಈ ಕಡೆ ನೋಡಿ, ಈ ಕಡೆ ನೋಡಿ.
ಮಾಡಿದ್ದಾರೆ. 25 ಕೋಟಿ ಕೊಟ್ಟು ಕೆಲಸ ಮಾಡಿದ್ದಾರೆ. ಮತ್ತು ಅವ್ರ ಬಂಡವಾಳ ಲಾಸ್ ಆಗುತ್ತಲ್ಲಪ್ಪ. ಸುಮಾರು 6 ತಿಂಗಳು ಸತಾಯಿಸಿ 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 ದುಡ್ಡು ಕೊಟ್ಟಿರೋದು ಅನಿವಾರ್ಯ, ಕೊಡಲೇಬೇಕಾಗೈತೆ, ಕೊಟ್ಟಿದ್ದಾರೆ.
ಅದೀಗ ಕಂಟಿನ್ಯೂ ಆಗಿದೆಯಾ ಸರ್ ಈಗ ಆ ಥರದ್ದು ದಂಧೆಗಳು?
ಆ ಥರದ ದಂಧೆ ನಮ್ಮ ಕಾಲದಾಗ ಯಾವುದೂ ಇಲ್ಲಪ್ಪ.
ಈಗ ಲೇಔಟ್ಗಳು ಆಗ್ತಿದಾವಂತಲ್ಲ ಸರ್?
ಒಂದೇ ಒಂದು ದಂಧೆ ತೋರಿಸಿದ್ರೆ MLA ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತೀನಿ.
ಅಲ್ಲ, ಈಗ ಹೊಸದುರ್ಗದಲ್ಲಿ ಸುಮಾರು ಲೇಔಟ್ಗಳು ಆಗ್ತದೆ.
ನಾವು ಸ್ವಚ್ಛವಾದ ಆಡಳಿತ ಮಾಡ್ಕೊಂಬಂದಿರೋರು, ಭ್ರಷ್ಟಾಚಾರ ರಹಿತವಾದ ಆಡಳಿತ ಮಾಡ್ಕೊಂಬಂದಿರೋರು. ನಮ್ಮ ಕಾಲದಾಗ ಯಾವುದಕ್ಕೂ ಆಸ್ಪದ ಇಲ್ಲ.
ಈಗ 50 ಲಕ್ಷ ಏನು ತೊಗೊಂಡಿದಾರೆ ಲಂಚ, ಅದರಲ್ಲಿ ಗೂಳಿಹಟ್ಟಿ ಶೇಖರ್ ಅವರು.
ಬರ್ರಿ, ಎದುರು ಕರೆಸ್ರಿ. ಬರೀ ಸುಮ್ಮನೆ ತೆರೆ ಮರೆಯಾಗೆ ಗೋಡೆ ಮರೆಯಾಗೆ ಅವ್ರು ಇಲ್ದಂಗಿದ್ದಾಗ ಹೇಳೋದು ಒಳ್ಳೇದಲ್ಲ. ಅದು ಎದುರಿಗೆ ಕರೆಸ್ರಿ, ಎದುರಿಗೆ ಹೇಳ್ತೀನಿ. ಪೊಲೀಸ್ ಸ್ಟೇಷನ್ ನಾವು ಕೇಸ್ ಹಾಕ್ಸ್ತಿದ್ವಿ, ಇಡೀ ಪೊಲೀಸ್ನೆಲ್ಲ BJP ಕಚೇರಿ, ಗೂಳಿಹಟ್ಟಿ ಕಚೇರಿ ಮಾಡ್ಕೊಂಡಿದ್ದ. ಗೂಳಿಹಟ್ಟಿ ಕಚೇರಿ ಮಾಡ್ಕೊಂಡು ಗೂಳಿಹಟ್ಟಿ ಅವನೇ ಕಚೇರಿ police station circle sub inspector ಎಲ್ಲನೂ ಇಟ್ಕೊಂಡಿದ್ದ. ಮಾಡಿದ್ರಲ್ಲಿ ಕರ್ಕೊಂಡು ಬಟ್ಟೆ ಬಿಚ್ಚಿ ಒಳಗೆ ಕುಂಡ್ರಿಸ್ತಿದ್ದ. ಅವ್ನಿಗೆ ಓಟ್ ಹಾಕಿರೋರು ಅವ್ರ ಪಾರ್ಟಿಯವ್ರನ್ನೇ ಮಾಡ್ತಿದ್ದ, ನಮ್ಮರು ಅಂತ ಹೇಳೋದಿಲ್ಲ, ಅವ್ರನ್ನೇ ಮಾಡ್ತಿದ್ದ. ಇಷ್ಟು ಅವ್ರ ಕಾಲದಾಗ ನಡೆದೈತೆ, ನಮ್ಮ ಕಾಲದಾಗ ಯಾವುದೂ ಇಲ್ಲ.
Thank you sir. Thank you.